ಅದು ಆಮೇಲೆ ಕ್ಯಾಪ್ಷನ್ ಕೊಡೋಣ, ಫಸ್ಟ್ ಶೂಟಿಂಗ್ ಮಾಡಿ.
ಶೂಟಿಂಗ್ ಆಗ್ತಿದೆ ಕಣೋ, ಕೋಳಿ ಗುದ್ದೋ ಶೂಟಿಂಗ್ ಆಗ್ತಿದೆ ಇವತ್ತು. ಗಾಯ್ಸ್, ಇದ್ಯಾವುದು ಕವಾಸಕಿಲಿ ಒಂದು ವೀಲಿ ಹೊಡಿತಾನೆ ನೋಡಿ ಈಗ. ಹೋಗಿ ಹೊಡಿ, ಬೇಗ ಹೊಡಿ, ಬೇಗ ನಾವು ಒಟ್ಟು. ಏನ್ ಮಾಡ್ತೀಯಾ?
ಗುಂಡಿ ತೆಗಿತೀನಿ.
ಗುಂಡಿ ತೆಗ್ದು
ಗುಂಡಿ ಎಲ್ಲ ಮಾಡ್ಬೇಡ.
ಮಾಡಬೇಕು ಮಚ್ಚ, ನೀವು ಮಾಡಿ, ನಾವು ಅದು ಮಾಡ್ತಿರ್ತೀವಿ.
ಇವನು ಅಬ್ದುಲ್ ಖಾನ್ ರಜಾಕ್ ಖಾನ್, ಅಬ್ದುಲ್ ರಜಾಕ್ ಖಾನ್.
I'm the bad guy.
Hello, darling.
I'm
ಏನಂತ ಮಾಡೋದು?
ಅದು ಆಮೇಲೆ ಕ್ಯಾಪ್ಷನ್ ಕೊಡೋಣ, ಫಸ್ಟ್ ಶೂಟಿಂಗ್ ಮಾಡಿ.
ಶೂಟಿಂಗ್ ಆಗ್ತಿದೆ ಕಣೋ, ಕೋಳಿ ಗುದ್ದೋ ಶೂಟಿಂಗ್ ಆಗ್ತಿದೆ ಇವತ್ತು.
ಕೀ ಇಲ್ದೆಲ್ಲ ಗಾಡಿ ಓಡಿಸ್ತಿರೋದು.
ಎಲ್ಲಿ ಈ ಗಾಡಿದೊಂದು ರಿವ್ಯೂ ಮಾಡ್ಬೇಕು ಗಾಯ್ಸ್. ಇವತ್ತಿನ ವ್ಲಾಗು ಮಾರ್ನಿಂಗ್ ಒಂದು ಸೆವೆನ್ ಸ್ಟಾರ್ಟ್ ಆಗಿದೆ. ನೀರ್ ಹಾಕೋಣ ಅಂತ ಹೋಗ್ತಿದ್ದೆ, ನಮ್ಮ ಮನೆ ಇದ್ ಕಟ್ಟಿದ್ದಾರೆ ಫೌಂಡೇಶನ್ಗೆ. ಮಗ ಸಿಕ್ಕಿ ಏನೋ ಇಸ್ಕೋವರ್ ಅಂತ ಕರ್ಕೊಂಡು ಹೋಗ್ತಿದ್ದಾನೆ. ಇದಕ್ಕೆ ಕೀ ಇಲ್ಲ, ಇದು ಓಡುತ್ತಾನ? ಇದು ವ್ಲಾಗ್ ಮಾಡೋಣ ನೋಡಿ, ಓಡು ಸರಿ ಓಡುತ್ತೆ. ಚಳಿ ಕಡೆ ಬೇಡ, ಸುಮ್ದಿರೋ ಸತ್ತೋಗ್ಲಿ. ಎಲ್ಲಿ ಆಲ್ದರಿಗೆ ಹೋಗ್ಬೇಕಾ? ಇಲ್ಲ ಅಬ್ಬಾ, ಈ ಚಳಿಲಿ ಅಣ್ಣ ಹೆಂಗೋ ಹೋಗ್ತಿದಾರೆ, ಬರೀ ಇದಾಕೊಂಡು ಕೇಳೋಣ ಪಂಚೆ ಬೇಡ, ಸತ್ತೋಗ್ಲಿ.
ಬಚ್ಚೆ
ಅವ್ರಿಗೆ ಕನ್ನಡನೂ ಬರಲ್ಲ, ನಮಗೆ ಹಿಂದಿನೂ ಬರಲ್ಲ, ಕೇಳಕ್ಕೂ ಆಗಲ್ಲ. ಅವ್ನಿಗೆ ಹೆಂಗ್ ಕೇಳ್ತೀಯ ಹಿಂದಿಲಿ ಚಳಿ ಆಗ್ತೈತ ಅಂತ?
ಕ್ಯಾ ತುಮ್ಕೋ ಡರ್ ರಹೇ ಕ್ಯಾ?
ಎದ್ರಿಕೆ ಅಲ್ ಕಣ, ಚಳಿ ಕಣ ಕೇಳಿದ್ದು.
A few moments later. One hour later.
Guys, ಇದ್ಯಾವುದು ಕವಾಸಕಿಲಿ ಒಂದು ವೀಲಿ ಹೊಡಿತಾನೆ ನೋಡಿ ಈಗ. ಹೋಗಿ ಹೊಡಿ, ಬೇಗ ಹೊಡಿ, ಬೇಗ ನಾವು ಒಟ್ಟು.
ಹೊಡಿಯಕ್ ಬರಲ್ಲ ಕಣ್ರಿ ಅಣ್ಣ.
ಇವತ್ತಿದೆ ಕಂಟೆಂಟು.
ಏ, ನನಗೆ ಹೊಡಿಯಕ್ ಬರಲ್ಲ.
ಏಯ್ ಬಿದ್ದು ಕಂಟೆಂಟ್ ಬೇಡ ಬಿಡು, ಸತ್ತೋಗ್ಲಿ. ಹೊಡಿ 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 ಹೊಡಿ.
ಬೇಡ, ಸಾಕ್ ಬಿಡು, ಸಾಕ್ ಸಾಕು ಹೋಗ್ಬಾ. ಇವತ್ತು ವ್ಲಾಗ್ ಇಲ್ಲ ವ್ಲಾಗ್ ಇಲ್ಲ ಅಂತ ಕಾಯ್ತಿದ್ದೆ.
ಎಷ್ಟು ಎಷ್ಟು ತೆಗಿಬೇಕು ಈಗ? ಇಲ್ಲಿಂದ ಈ ಕಡೆ ತೆಗಿಲ್ಲ,
ಆ ಕಡೆ ತೆಗಿ.
ಎಷ್ಟು ಬೇಕು ಆಂಟಿ?
ಅಷ್ಟು ತೆಗಿ ಸಾಕು. ಒಂದು ಇಲ್ಲಿ ತನಕ ಇಲ್ಲಿಂದ ಈ ಕಡೆ
ಒಂದ್ ಮೂಟೆನಾ? ಒಂದ್ ಮೂಟೆ ಆಂಟಿ, ಇಲ್ಲಿ ಕಲ್ಸ್
ಏನ್ ಮಾಡ್ತೀಯಾ?
ಗುಂಡಿ ತೆಗಿತೀನಿ.
ಎರಡ್ ಮೂ ಒಂದ್ ಮೂಟೆ ಇದೆ ಈಗ,
ಗುಂಡಿ ತೆಗ್ದು
ಈ ಗುಂಡಿ ಅದೆಲ್ಲ ಮಾಡ್ಬೇಡ.
ಅದನ್ನು ಕಲ್ಸ್ಕೊಳಕ್ ರೆಡಿ ಇದೆ ಈಗ.
ಮಾಡ್ಬೇಕು ಮಚ್ಚ, ನೀವು ಮಾಡಿ, ನಾವು ಅದು ಮಾಡ್ತಿರ್ತೀವಿ.
ಇವನು ಅಬ್ದುಲ್ ಖಾನ್ ರಜಾಕ್ ಖಾನ್, ಅಬ್ದುಲ್ ರಜಾಕ್ ಖಾನ್.
ಅಬ್ದುಲ್ ರಜಾಕ್ ಸಿಮೆಂಟ್
ಎಷ್ಟು ಸಿಮೆಂಟ್ ಉಳಿಯುತ್ತೆ ಎಷ್ಟು?
ಇಲ್ಲಿಂದ ಈ ಕಡೆ ಇಲ್ಲ
ಉಳಿಯಲ್ಲ, ಉಳಿಯಲ್ಲ, ಆಲ್ಮೋಸ್ಟ್ ಉಳಿಯಲ್ಲ.
ಉಳಿಯಲ್ವಾ?
ಒಂದು ಅರ್ಧ ಮೂಟೆ ಉಳಿಬೋದನ್.
ಉಳಿಯಲ್ಲ ಅಂತ ಹೇಳಿ ಚೂರು ಮುಂಚೆ ಹೇಳಿದ್ರೆ ನಾನು ಈಗ ಆ ಕಡೆಯಿಂದ ಬರ್ತೀನಿ.
ಯೂಟ್ಯೂಬಲ್ಲಿ ಬೇರೆ ಯಾರಾದರೂ ಒಂದು ಪ್ಲಾನ್ ಹುಡುಕ್ತಾರಲ್ಲಪ್ಪ, ಹೆಂಗೆ ಎಂತ ಎಷ್ಟು ಡೋರ್ ಮಾಡೋದಂತ, ಡೋರ್ ಹೆಂಗ್ ಮಾಡೋದಂತ ಇವ್ರು ನೋಡಿ ಕಲಿಬೇಕು ಅಂತ
ಚೂರು ಮುಂಚೆ ಫೋನ್ ಮಾಡಿ ಹಂಗೆ ತರ್ತಿದ್ದೆ.
ನಾವು ಡೋರ್ ಮಾಡಲ್ಲ.
ಕೊಡ್ತೀನಿ.
ಹೌದು,
ಇಲ್ಲ ಇವತ್ತು ಡೋರ್ ಅಲ್ಲ ನಿಮ್ದು, ಫೈನಲ್ ಟಚ್ ತೋರಿಸ್ತೀನಿ ಗೈಸ್. ಫುಲ್ ರೆಕಾರ್ಡ್ ಮಾಡೋಕ್ಕಲ್ಲ, ಚಾರ್ಜ್ ಇಲ್ಲ.
ಇಷ್ಟು ಇದು ಹಾಕ್ಬಿಟ್ಟು ಡೋರ್ ಮಾಡ್ಬೇಕಾ?
ಸಾಕಲ್ಲ.
ಇದು ಹಾಕ್ಬಿಟ್ಟು ಡೋರ್ ಮಾಡೋಣ, ಅಳತೆ ಬೇಕಲ್ಲ.
ಗಟ್ಟಿ ಆಗ್ತಲ್ಲ.
ಹ್ಮ್, ಅಲ್ಲಿ ಡೋರ್ ಮಾಡಿಡಕ್ಕೆ ಮಾಡ್ಬೋದು.
ಡೋರ್ ಮಾಡಕ್ಕೆ ನೀವು
ಅಳತೆ ಬೇಕಲ್ಲ, ಹೆಂಗ್ ಅಳತೆ ಮಾಡಿ? ಟೇಪ್ ಇದೆಯಾ?
ಒಂದ್ ಇದಿಲ್ಲೇನಾ ಈ ತರದ್ದು?
ಗೈಸ್ ಹೆಂಗಿದೆ ಪ್ಲೇಸು? ಗದ್ದೆ ಬೈಲು, ಗಾಡಿ ಹಾಕೋಬಿಟ್ಟೆ. ಇಲ್ಲಿ ಕ್ರಿಕೆಟ್ ಆಡ್ತಾರಂತ ಬಂದೆ. ಒಂದೇನು ಅಂದರೆ ಯಾವತ್ತು ಯಾವತ್ತಿನ ವ್ಲಾಗ್ನ ಯಾವತ್ತು ಯಾವತ್ತು ತುಂಬಿಸು, ಎಲ್ಲೆಲ್ಲಿಗೆ ತುಂಬಿಸಿ ಯಾವತ್ತು ಯಾವತ್ತು ಅಪ್ಲೋಡ್ ಮಾಡ್ತೀನಿ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂದ್ಕೊಳ್ಳಿ. ನಾನು Rockyಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಮುಟ್ಟಕ್ಕೋ ನನಗೆ ಏನಾರು ಎಟ್ಟಕ್ಕೆ ಬರುತ್ತೆ ಅಂತ. ಈಗ ಏನಾಯಿತು ಅಂದರೆ ಇಲ್ಲಿಗೆ ಬರೋಣ, ಬೆಳಗ್ಗೆಯಿಂದ ಸೋಂಕು ಕೆಲಸ ಬೇಗ ಮುಗಿಸ್ಕೊಬಂದೆ. ವಾಲಿಬಾಲ್ ಆಡೋಕೆ ಅಂತ ಶಮುಗೆ ಫೋನ್ ಮಾಡಿದೆ, ಸರಿ ಬಾ ಅಂದ. ನಾನು ಗಾಡಿ ಎತ್ಕೊಂಡು ಹೋದೆ, ಪೆಟ್ರೋಲ್ ಹಾಕ್ಸ್ಬೇಕಿತ್ತು. ಏನಾಗಿದೆ ಅಂದರೆ ಇದು ಇದ್ರ ಅಮ್ಮನ ಫುಲ್ ತಿರುಗ್ತಿದೆ, ಓಪನ್ ಆಗ್ತಾಯಿಲ್ಲ. ಏನು ಮಾಡಿದ್ರು ಕಷ್ಟಪಟ್ಟು ಓಪನ್ ಮಾಡಬೇಕು ಆಯಿತಾ. ನಾನು ಈ ಗಾಡಿ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡಿಸಿದಾಗ ಇದೊಂದು ಸೆಟ್ ಇತ್ತು ನಮ್ಮ ಹತ್ರ. ನನ್ನ ಹತ್ರ ಹೋಗಿ ದುಡ್ಡಿರಲಿಲ್ಲ, ಎಲ್ಲ ಹಾಕಿ ಹಾಕಿ ದುಡ್ಡು ಖಾಲಿ ಆಗಿತ್ತು. ಮುನ್ನೂರು ರೂಪಾಯಿನಾರು ಸೇವಿಂಗ್ ಆಗುತ್ತೆ ಅಂದ್ಕೊಂಡು ಇದೇ ಇರಲಿ ಪರಲ್ಲ ಅನ್ಕೊಂಡು ಇದನ್ನೇ ಬಿಟ್ಟೆ. ಅದು ಇವತ್ತು ಕೊಡ್ತಾ ಇದೆ ನನಗೆ ಹೊಡ್ತಾ. ಯಾವ್ಯಾವ ಟೈಮಲ್ಲಿ ನಾವು ಒಂದೊಂದು ಸಣ್ಣ ಒಂದು ಪ್ರಾಬ್ಲಮ್ನ ಬಿಟ್ಟಿದ್ರೆ ಆ ಪ್ರಾಬ್ಲಮ್ ಇನ್ನೊಂದು ದಿನಕ್ಕೆ ನಮಗೆ ಅದು ಮತ್ತೆ ಪ್ರಾಬ್ಲಮ್ ಆಗಿ ಬಂದೇ ಬರುತ್ತೆ. ಅದಕ್ಕೆ ಪ್ರಾಬ್ಲಮ್ನ ಯಾವತ್ತೂ ಉಳ್ಸೋಕೆ ಹೋಗ್ಬಾರ್ದು, ಫುಲ್ ಮುಗಿಸ್ಬೇಕು. ಆವಾಗಲೇ ಪ್ರಾಬ್ಲಮ್ ಪ್ರಾಬ್ಲಮ್ಗಳಿಂದ ಇದೆ ಹತ್ತು ಸಾರಿ ಬೆನ್ನತ್ತಲ್ಲ ಗೈಸ್. ಈ ವ್ಲಾಗ್ ಇಲ್ಲಿಗೆ ಎಂಟು ಮಾಡೋಣ. ನಂಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಾಯಿ ಬರ್ತಿದೆ, ಕೇಳೋಣ ಏನು ಮಾಡೋದು ಅಂತ. ನಾಗೇಶ್ ಏನು ಮಾಡೋದು? ಮೆಮ್ಸಕ್ಕಾಗ ನನ್ನ ಹತ್ರ ಹೆಂಗೆ ಮೆಮ್ಸು ಇಲ್ಲ, ನೀನು ಹಿಂಗೆ ಓಡಾಡ್ಕೊಂಡಿರೋ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.